ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರ ಸಂದಿರುವುದು ನಮ್ಮೆಲ್ಲರಿಗೂ ಬಹಳ ಸಂತೋಷವಾದ ಸಂಗತಿಯಾಗಿದೆ. ಈ ಎಲ್ಲ ಯಾವ ರೀತಿ ಸಾಧ್ಯ ಆಗಿದೆ ಅಂದ್ರೆ, ಒಂದು ಆಡಳಿತ ಮಂಡಳಿ ಎಲ್ಲರೂ ಸಹ ಒಡ್ ಒಗ್ಗಟ್ಟಾಗಿ ಶ ಸಿಬ್ಬಂದಿ ವರ್ಗ ಎಲ್ಲರೂ ಸಹ ಅವಿರತ ಶ್ರಮದಿಂದ ಇದು ಸಾಧ್ಯ ಆಗಿದೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ವಿಶಿಷ್ಟ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ರೈತರಿಗೆ ಹಾಲು ಪ್ರೋತ್ಸಾಹ ಧನ ಕೊಡೋದಿರ್ಬೋದು, ಆ, ಬಾಷ್ ಕಂಪನಿ ಮತ್ತು ಇತರೆ ಎನ್ ಜಿ ಒಗಳಿಂದ ನೀರು ಸಂರಕ್ಷಣೆ ಮತ್ತು ಅಂಗನವಾಡಿ ನಿರ್ಮಾಣ ಕಾಮಗಾರಿಗಳು ಮತ್ತು ಶಾಲಾ ಉನ್ನತೀಕರಣ ಕಾಮಗಾರಿಗಳು ಎಲ್ಲಾನು ಸಹ ಮಾಡ್ತಾ ಇದ್ದೀವಿ. ಈ ಎಲ್ಲ ಮಾಡಿರೋದನ್ನ ಗುರುತಿಸಿ ನಮ್ಮ ಘನ ರಾಜ್ಯ ಸರ್ಕಾರದವರು ಮತ್ತು ಮಾನ್ಯ ಶಾಸಕರು ನಮಗೆ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನಮಗೆ ಈ ಪ್ರಶಸ್ತಿಯನ್ನು ತೆಗೆದುಕೊಂಡಿರೋದಕ್ಕೆ ತುಂಬಾ ಸಂತೋಷ ಆಗಿದೆ. ಇದು ನಮ್ಮ ಗ್ರಾಮ ಪಂಚಾಯಿತಿಯ ಈ ಅವಧಿಯ ಎರಡನೇ ಪ್ರಶಸ್ತಿ. ಇನ್ನು ಇನ್ನಷ್ಟು ಉತ್ಸಾಹದಿಂದ ಕೆಲಸ ಮಾಡಿ ಇನ್ನಷ್ಟು ಪ್ರಶಸ್ತಿಗಳನ್ನ ತಗೊಳ್ಬೇಕು ಅಂತ ನಾವು ಬಹಳಷ್ಟು ಆಸೆ ಪಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಅವರ ಸಹಕಾರ ಮತ್ತು ಬದ್ಧತೆ ಇಲ್ಲ ಅಂದ್ರೆ ಈ ಪ್ರಶಸ್ತಿ ತಗೊಳಕ್ಕೆ ಆಗ್ತಾ ಇರ್ಲಿಲ್ಲ. ಹಾಗೆ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಸಹ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಈ ದಿನ ನಮ್ಮ ಮರಸೂರು ಗ್ರಾಮ ಪಂಚಾಯತಿಗೆ ತಾಲೂಕಿನಲ್ಲಿ ಮರಸೂರು ಗ್ರಾಮ ಪಂಚಾಯತಿಗೆ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಈಚೆಗೆ ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ಗಾಂಧಿ ಪುರಸ್ಕಾರ ಎರಡನೇ ಎರಡು ಸಲ ನಾವು ನಮ್ಮ ಪಂಚಾಯತಿ ತಗೊಂಡಿದ್ದೀವಿ. ಈ ಪುರಸ್ಕಾರಕ್ಕೆ ನಮಗೆ ಸಹಕಾರ ಕೊಟ್ಟ ನಮ್ಮ ಉಪಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಮತ್ತು ನಮ್ಮ ಪಂಚಾಯತಿ ಆಡಳಿತ ವರ್ಗ ತುಂಬ ಶ್ರಮಪಟ್ಟು ನಮ್ಮ ಪಂಚಾಯಿತಿಯಲ್ಲಿ ಅನುಷ್ಠಾನಗೊಳಿಸುವಂತಹ ಏನು ಎಲ್ಲ ಗ್ರಾಮಗಳಲ್ಲೂ ಸಹ ಅಂಗನವಾಡಿಗಳು ಮತ್ತು ಶಾಲೆಗಳು ಮತ್ತು ಸರ್ಕಾರಿ ಶಾಲಾ ಮಕ್ಕಳಿಗೆ ವಿಶೇಷ ಸವಲತ್ತುಗಳು ಕೊಡೋದ್ರಿಂದ ಹಿಡಿದು ಅವ್ರಿಗೆ ಪ್ರೋತ್ಸಾಹಧನ ಕೊಡೋದು, ಅಂಗವಿಕಲರಿಗೆ ಪ್ರೋತ್ಸಾಹಧನ ಕೊಡೋದು, ಈ ಥರ ಸುಮಾರು ಯೋಜನೆಗಳು. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಇಡೀ ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾವು ಹಾಲು ಉತ್ಪಾದಕರಿಗೆ ಅಂದರೆ ರೈತರಿಗೆ ಪ್ರತಿ ಲೀಟ್ರಿಗೆ ಹತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಇದನ್ನು ಸಹ ಗಮನಿಸಿದ್ದಾರೆ. ಈ ಥರ ಸುಮಾರು ಸವಲತ್ತುಗಳನ್ನ ನಮ್ಮ ಪಂಚಾಯಿತಿ ಕೊಡ್ತೀವಿ, ವಿಶೇಷವಾದ ಸವಲತ್ತುಗಳನ್ನ ನಾವು ಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಗುರುತಿಸಿ ನಮ್ಮ ರಾಜ್ಯ ಸರ್ಕಾರ ಇವತ್ತು ನಮಗೆ ಗಾಂಧಿ ಪುರಸ್ಕಾರವನ್ನು ಕೊಟ್ಟಿದೆ. ಇದಕ್ಕೆ ನಮಗೆ ಸಹಕರಿಸಿದಂಥ ನಮ್ಮ ನಾಯಕರುಗಳಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ರಾಮಚಂದ್ರ ಅವರು, ಅದೇ ರೀತಿ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದಂತಹ ರಾಮಕೃಷ್ಣಣ್ಣನವರು ಹಾಗೂ ಶ್ರೀನಿವಾಸ ರೆಡ್ಡಿಯವರು, ಎಲ್ಲ ಮುಖಂಡರುಗಳ ಮಾರ್ಗದರ್ಶನದಿಂದ ನಾವಿವತ್ತು ಈ ಪಂಚಾಯತಿಲಿ ಈ ಸಾಧನೆ ಮಾಡೋಕ್ಕೆ ನಮಗೆ ಸಾಧ್ಯವಾಯಿತು ಅಂತ ಹೇಳಿ ಹೇಳ್ತೆ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಗ್ರಾಮ ಪಂಚಾಯತಿಯಿಂದ ಉಪಾಧ್ಯಕ್ಷರು ಮಾತಾಡ್ತಾ ಇರೋದು. ನಮಗೆ ಈ ಸರಿನೂ ಮತ್ತೆ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿದೆ. ಅದನ್ನ ಸ್ವೀಕರಿಸಿರೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಇದಕ್ಕೆ ಸಹಕರಿಸಿರುವಂತಹ ನಮ್ಮ ಎಲ್ಲ ಪಂಚಾಯತಿ ಸಿಬ್ಬಂದಿಯವರು ಹಾಗೂ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಎಲ್ಲ ಸಮ್ಮುಖದಿಂದ, ಎಲ್ಲರ ಒಂದು ಶ್ರಮದಿಂದ ಈ ಒಂದು ಗಾಂಧಿ ಗ್ರಾಮ ಪುರಸ್ಕಾರ ಮತ್ತೆ ನಮ್ಮದಾಗಿದೆ. ತುಂಬಾ ಖುಷಿ ಕೊಡುವಂತ ವಿಚಾರ. ಎರಡನೇ ಬಾರಿಯೂ ನಮ್ಮ ನಮ್ಮ ಪಂಚಾಯತ್ಗೆ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿರೋದು ನಮ್ಮ ಪಂಚಾಯತಿ ನಮ್ಮ ಹೆಮ್ಮೆ ಅಂತ ಹೇಳ್ಬೋದು. ಇದೇ ರೀತಿ ಸುಮಾರು ಹಲವಾರು ಕೆಲಸಗಳನ್ನ ನಾವು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ. ಹಾಲು ಹಾಲು ಡೈರಿಗೆ ಹಾಲು ಹಾಕೋರ್ಗೆ ಹತ್ತು ರೂಪಾಯಿ ಲೀಟರ್ ಮೇಲೆ ಹತ್ತು ರೂಪಾಯಿ ಇರ್ಬೋದು, ಮತ್ತೆ ಅಂಗವಿಕಲರಿಗೆ ತಿಂಗಳ ತಿಂಗಳ ಸಾವಿರ ರೂಪಾಯಿ ಕೊಡೋದಿರ್ಬೋದು. ಎಲ್ಲ ಕೆಲಸಗಳಲ್ಲೂ ಕಾವೇರಿ ವಾಟರ್ಗಂತೂ ತುಂಬಾ ಶ್ರಮ ವಹಿಸಿ ಅಧ್ಯಕ್ಷರು ಇರ್ಬೋದು, ಮತ್ತೆ ಪಿ ಡಿ ಒ ಸರ್ ಇರ್ಬೋದು, ಮತ್ತೆ ನಾವು ಎಲ್ಲರೂ ಇರ್ಬೋದು, ತುಂಬಾ ಶ್ರಮ ವಹಿಸಿ ಕಾವೇರಿ ವಾಟರ್ ತರಲೇಬೇಕು ನಮ್ಮ ಅವಧಿಯಲ್ಲಿ ಅಂತ ತುಂಬಾ ಶ್ರಮ ಪಡ್ತಾ ಇದ್ದೀವಿ. ಅದು ಆದಷ್ಟು ಬೇಗ ಆಗ್ಬೋದು. ಅದೇ ರೀತಿ ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡಿದ್ವಿ. ಮಕ್ಕಳಿಗೆ ಹತ್ತತ್ತು ಸಾವಿರ ಸ್ಕಾಲರ್ಶಿಪ್ ಕೊಡೋದಿರ್ಬೋದು, ಸುಮಾರು ಕೆಲಸಗಳನ್ನ ಹಲವಾರು ಕೆಲಸಗಳ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ. ಆ ಈ ಒಂದು ಕೆಲಸಗಳಿಗೆಲ್ಲ ಮಾಡೋದಕ್ಕೆ ಸಹಕರಿಸಿದಂತಹ ಅಧ್ಯಕ್ಷ ಇರ್ಬೋದು, ಪಿ ಡಿ ಒ ಸರ್ ಇರ್ಬೋದು, ಮತ್ತೆ ನಮ್ಮ ಅವಧಿಯಲ್ಲಿ ನಾನು ಎರಡು ರೂಪಾಯಿ ಮಾಡಿದೆ ಒಂದು ಲೀಟರ್ಗೆ ಹಾಲಿಗೆ. ಈಗ ರಮೇಶ್ ಅಣ್ಣವರ ಅಧ್ಯಕ್ಷತೆಯಲ್ಲಿ ಹತ್ತು ರೂಪಾಯಿ ಮಾಡಿದ್ದಾರೆ. ಹಾಗೆ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಕೊಡ್ಸೋದಿರ್ಬೋದು, ಅವ್ರಿಗೆ ಇದು ಎಲ್ಲ ಇದ್ರಲ್ಲೂ ಸಪೋರ್ಟಿವ್ ಆಗಿ ಮಕ್ಕಳಿಗೆ ಕ್ರೀಡೆ ಇದ್ರಲ್ಲೂ ಸಪೋರ್ಟ್ ಮಾಡಿದ್ದೀವಿ. ಎಲ್ಲ ವಿಷಯದಲ್ಲೂ ನಮ್ಮ ಪಂಚಾಯತಿ ಮುಂದೆ ಇರೋದ್ರಿಂದ ನಮಗೆ ಗಾಂಧಿ ಗ್ರಾಮ ಪುರಸ್ಕಾರವನ್ನ ತಗೊಳ್ಳೋಕೆ ಈಸಿ ಆಯ್ತು. ಹಾಗೆ ಎಲ್ಲ ನಮ್ಮ ಇಪ್ಪತ್ತ ಎಂಟು ಪಂಚಾಯತಿಗಳಲ್ಲಿ ನಮ್ಮ ಪಂಚಾಯತಿಗೆ ರಾಜ್ಯದಲ್ಲಿ ನಮ್ಮ ಪಂಚಾಯತಿಗೆ ಎರಡನೇ ಸರಿ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿರೋದು ನಮ್ಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ನಮ್ಮ ಎಲ್ಲ ಗ್ರಾಮಸ್ಥರ ಎಂಟು ಗ್ರಾಮಸ್ಥರ ಸಹಕಾರ ಹಾಗೂ ಸದಸ್ಯರ ಸಹಕಾರ, ಅಧ್ಯಕ್ಷರು ನನ್ನ ಮತ್ತೆ ನಮ್ಮ ನಾವು ಇಷ್ಟೆಲ್ಲ ಸಾಧನೆ ಮಾಡ್ಬೇಕಂದ್ರೆ ನಮ್ಗೆ ಸಪೋರ್ಟ್ ಆಗಿ ನಿಂತಿದ್ದು ಪಿ ಡಿ ಒ ಸರ್ ಇರ್ಬೋದು, ಮತ್ತೆ ನಮ್ಮ ಅವರು ನಮ್ಮ ಜೊತೆಲಿ ಕೆಲಸ ಮಾಡಿದಕ್ಕೆ ಹೆಮ್ಮೆ ಅಂತ ಹೇಳಿದ್ರು. ನಿಜವಾಗ್ಲೂ ನಾವೇ ಹೇಳ್ಬೇಕು, ಅವ್ರ ಜೊತೆಯಲ್ಲಿ ಕೆಲಸ ಮಾಡಿರೋದಕ್ಕೆ ನಮಗೆ ಹೆಮ್ಮೆ. ನಮ್ದು ಯಾವುದೇ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು ಆಗಲ್ಲ ಅನ್ನೋ ಹೇಳೋ ಮಾತೇ ಇಲ್ಲ. ಎಲ್ಲ ಕೆಲಸಗಳಲ್ಲೂ ಮಾಡಿ ನಮಗೂ ಒಳ್ಳೆಯ ಹೆಸರು ತಂದ್ಕೊಟ್ಟಿದ್ದಾರೆ, ಪಂಚಾಯತಿಗೂ ಒಳ್ಳೆಯ ಹೆಸರು ತಂದ್ಕೊಟ್ಟಿದ್ದಾರೆ. ನಮ್ಮೆಲ್ಲರ ಸದಸ್ಯರ ಪರವಾಗಿ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ.
ನನಗೆ ಏನು ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೂ ಮರಸೂರು ಗ್ರಾಮ ಪಂಚಾಯತಿಯ ಸದಸ್ಯೆಯಾಗಿ ಒಂದು ಅಧಿಕಾರ ಸ್ವೀಕಾರ ಮಾಡಿದ್ದಕ್ಕೆ ತುಂಬಾ ಆ ಖುಷಿ ಆಗ್ತಿದೆ. ಯಾಕಂದ್ರೆ ನಾವು ಅಧಿಕಾರ ಸ್ವೀಕಾರ ಮಾಡ್ದಾಗ್ಲಿಂದ ಏನೇನ್ ಡಿಸಿಷನ್ಸ್ ತಗೊಂಡು ಅದು ಒಂದು ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಸಹಕಾರ ಆಗೋ ತರ ಎಲ್ಲ ಆ ಎಲ್ಲಾರೂನು ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿದೀವಿ. ಇದರಿಂದಾನೇ ನಮ್ಗೆ ಈ ದಿನ ಏನು ಎರಡನೇ ಬಾರಿ ಆ, ಗಾಂಧಿ ಮಾ ಗಾಂಧಿ ಪುರಸ್ಕಾರ ಸಿಕ್ಕಿದೆ. ಇದು ಹೆಮ್ಮೆ ತರುವಂತಹ ವಿಚಾರವಾಗಿದೆ. ಯಾಕಂದ್ರೆ ಬಹುಮುಖ್ಯವಾಗಿ ಅನೇಕ ಪಂಚಾಯಿತಿಗಳಲ್ಲೂ ಕೆಲಸಗಳು ಮಾಡ್ತಾರೆ, ಆದ್ರೆ ಕೆಲವೊಂದು ಕ್ಷೇತ್ರಗಳಲ್ಲಿ ಏನು ರಸ್ತೆ ಮಾಡೋದಾಗ್ಲಿ, ಡಾಂಬರಿ ರಸ್ತೆ ಡಾಂಬರೀಕರಣ ಮತ್ತೆ ಚರಂಡಿಗಳು ಮಾಡೋದ್ರ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತಾರೆ. ಆದ್ರೆ ಯಾವ ಕ್ಷೇತ್ರವನ್ನು ಕಡೆಗಣಿಸಬಾರದು. ಪ್ರತಿಯೊಬ್ಬರಿಗೂ ಪಂಚಾಯಿತಿ ಏನು ನಮ್ಮ ದೇಶದ ಅಭಿವೃದ್ಧಿ ಅಂದ್ರೆ ಒಂದು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಆಗಿರೋದ್ರಿಂದ ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಗಮನ ಹರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅಂಗವಿಕಲರಿಗೆ ಅಂದ್ರೆ ಅಂಗವಿಕಲರಿಗೆ ಮಾಸಿಕವಾಗಿ ಸಾವಿರ ರೂಪಾಯಿ ಕೊಡ್ತಿದೀವಿ. ಮತ್ತೆ ವಿದ್ಯಾರ್ಥಿಗಳಿಗೆ ಏನು ಡಿಗ್ರಿ, ಪಿ ಯು ಸಿ ಮತ್ತೆ ಟೆಂತ್ ಆದ್ಮೇಲೆ ಎಲ್ಲಾರ್ಗು ಅವರ ವಿದ್ಯಾಭ್ಯಾಸವನ್ನ ಡಿಸ್ಕಂಟಿನ್ಯೂ ಮಾಡಬಾರ್ದು, ಕಂಟಿನ್ಯೂ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ತಲಾ ಹತ್ತು ಸಾವಿರ ನೀಡ್ತಾ ಇದೀವಿ. ಮತ್ತೆ ಆ ನಮ್ಮ ಬೆನ್ನು ಬನ್ನಿ ಬೆನ್ನೆಲುಬಾದಂತಹ ರೈತರಿಗೆ ಅವರು ಹೈನುಗಾರಿಕೆ ಯಾರು ಮಾಡ್ತಿದ್ದಾರೋ ಅವ್ರಿಗೆಲ್ಲ ಪ್ರತಿ ಲೀಟರ್ಗೆ ಹತ್ತು ರೂಪಾಯಿ ರೀತಿಯಲ್ಲಿ ಆ ಒಂದು ಲೀಟರ್ಗೆ ಕೊಡ್ತಾ ಇದ್ದೀವಿ. ಪಂಚಾಯಿತಿ ವತಿಯಿಂದ ನೀಡೋದ್ರ ಮುಖಾಂತರ ಹೈನುಗಾರಿಕೆ ಇನ್ನಷ್ಟು ಒತ್ತನ್ನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತಿದೀವಿ. ಮತ್ತೆ ಇನ್ನೂ ಅನೇಕ ಕ್ಷೇತ್ರಗಳು ಹೇಳ್ತಾ ಹೋದ್ರೆ ಲಿಸ್ಟ್ ಬರ್ತಾನೆ ಇದೆ. ನಮ್ಮ ಅವಧಿಯಲ್ಲಿನೇ ಆ ಎರಡು ಸಾರಿ ಗಾಂಧಿ ಪುರಸ್ಕಾರವನ್ನ ಪಡ್ಕೊಂಡಿರೋದಕ್ಕೆ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಮತ್ತೆ ಶಾಲಾ ಮಕ್ಕಳಿಗೂ ಕಿಟ್ ನೀಡ್ತಿದೀವಿ. ಇನ್ನು ಅನೇಕ ವಿಚಾರಗಳಿದೆ, ಹೇಳ್ತಾ ಹೋಗ್ತಾ ಇದ್ರೆ ಇನ್ನು ಹೋಗ್ತಾನೆ ಇರುತ್ತೆ. ಈಗ ಇನ್ನೊಂದು ಬಹುಮುಖ್ಯವಾದ ವಿಚಾರ ಹೇಳ್ಬೇಕಂದ್ರೆ ನಮ್ಮ ಗ್ರಾಮ ಪಂಚಾಯಿತಿ ನಮ್ಮ ಹೆಮ್ಮೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯ ವಿಶೇಷ ಕಾರ್ಯಕ್ರಮ ಏನಂದ್ರೆ ಗಾಂಧಿ ಪುರಸ್ಕಾರವನ್ನ ನಿನ್ನೆ ತಾನೇ ನಮ್ಮ ಪಂಚಾಯಿತಿ ಸ್ವೀಕಾರ ಮಾಡಿದೆ. ಇಂದಿನ ಕಳೆದ ಬಾರಿ ಒಂದು ಗ್ರಾಮ ಪಂ ಪುರಸ್ಕಾರವನ್ನ ಸ್ವೀಕರಣೆ ಮಾಡಿತ್ತು. ಆದ್ರೆ ಆಗ ನಾನು ಅಧ್ಯಕ್ಷತೆಯಲ್ಲಿ ವಹಿಸಿದೆ. ಹಾಗಾಗಿ ಇದು ಎರಡನೇ ಬಾರಿ ಬಂದಿರೋದು ಬಹಳ ಖುಷಿಯಾಗಿದೆ. ಹಾಗೆಯೇ ನಮ್ಮ ಪಂಚಾಯಿತಿನಲ್ಲಿ ಏನೇ ಕೆಲಸ ಕಾರ್ಯಗಳನ್ನು ಮಾಡಲಿ ಬಹಳಷ್ಟು ವಿಶೇಷವಾದಂತಹ ಒಂದು ಒಂದು ಆಸಕ್ತಿಯನ್ನು ವಹಿಸಿ ನಾವು ಮಾಡ್ತೀರಿ. ಅದು ಯಾವುದೇ ಕೆಲಸವನ್ನಾಗಿರ್ಬೋದು, ಅದರ ಪರ ಅದರ ಪ್ರತಿಫಲ ಈ ಗಾಂಧಿ ಪುರಸ್ಕಾರ ಅಂತ ಹೇಳ್ಬೋದು. ಅದಕ್ಕೆ ಸಹಕರಿಸಿದಂತ ಸಿಬ್ಬಂದಿ ವರ್ಗ, ಆಡಳಿತ ವರ್ಗ ಪ್ರತಿಯೊಬ್ಬರಿಗೂ ನಾವು ಧನ್ಯವಾದವನ್ನು ಹೇಳ್ತೀವಿ. ಯಾಕಂದ್ರೆ ನಾವು ಪಂಚಾಯತಿಗೆ ಬರ್ಬೇಕಾದ್ರೆ ಒಂದು ಬಿಳಿ ಹಾಳೆಯಾಗಿ ಬಂದಿರ್ತೀವಿ. ಅದಕ್ಕೆ ಸಹಕಾರವನ್ನು ಮತ್ತೆ ಅದಕ್ಕೆ ಬೇಕಾದಂತ ತಿಳುವಳಿಕೆಯನ್ನು ತುಂಬೋರು ಬಹಳ ಮುಖ್ಯವಾಗಿರ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಪಿ ಡಿ ಒ ಸರ್ ಬಹಳಷ್ಟು ಮುಂದು ಮುಂದೆ ಮುಂಚೂಣಿಯಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಈಗ ಹೀಗೆ ಮೊದ್ಲು ಬಂದಾಗಿಂತ ಈಗಿರೋದಕ್ಕೂ ಎಷ್ಟೊಂದು ಕೆಲಸಗಳನ್ನ ಮಾಡ್ಲಿಕ್ಕೆ ಸಹಕಾರ ಆಗಿದೆ. ನಮ್ಮ ಊರಿನ ಬಗ್ಗೆ ನೀವು ಮಾಧ್ಯಮ ಮಿತ್ರರು ಒಂದೊಮ್ಮೆ ಬಂದು ನೀವು ನೋಡ್ಕೊಂಡು ಹೋದ್ರೆ ಆಗ ನಿಮ್ಗೆ ಅರಿವು ಬರುತ್ತೆ. ಅಷ್ಟ ಅಷ್ಟರ ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮ ಕೆಲಸಗಳಲ್ಲಿ. ಇದಕ್ಕೆಲ್ಲ ಆ, ಸಹಕ ನಮ್ಗೆ ಇದಕ್ಕೆಲ್ಲ ಸಾಧ್ಯವಾಗಿದ್ದು ನಮ್ಮ ಆ, ಊರಿನ ಸದಸ್ಯರು ನಮ್ಗೆ ಕೊಟ್ಟಂತಹ ಒಂದು ಚಾನ್ಸ್ ಅಂತ ಹೇಳ್ಬೋದು. ಅವರಿಗೆ ಈ ಮೂಲಕ ಅವರನ್ನ ನೆನೆಸ್ಕೊಳ್ತಾ ಇದ್ದೀನಿ, ಅವ್ರಿಗೂ ಸಹ ಅಭಿನಂದನೆಗಳನ್ನ ತಿಳಿಸ್ತೀನಿ. ಹೀಗೆ ಇನ್ನು ಮುಂದೆ ನಾವು ಕೆಲಸವನ್ನ ಹೆಚ್ಚು ಹೆಚ್ಚು ಮಾಡ್ತೀವಿ. ಮತ್ತೆ ಇನ್ನೊಂದು ಗ್ರಾಮ ಪುರಸ್ಕಾರವನ್ನು ಸಹ ನಾವು ಸ್ವೀಕರಿಸೋಕೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಹೇಳ್ತಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.